ಏನಪ್ಪಾ ಸಾಫ್ಟ್ವೇರ್, ಇವತ್ತು ನೆನಪಾದ್ನೇನು ನಾನು ನಿನಗೆ?
ಹಂಗೇನಿಲ್ಲಪ್ಪ, ನಾಳೆ ಊರಿಗೆ ಬರಾತಿದ್ನಿ.
ಹೌದಾ ಹುಲಿಯ, ಏನಪ್ಪಾ ವಿಶೇಷ?
ಮದ್ವಿ ಫಿಕ್ಸ್ ಆತ್ಲೇ ದೋಸ್ತ.
ಅಲ್ಲೇ ಲೇ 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 ಅಂತೂ ಇಂತೂ ಮದುವೆ ಆಗೈತಿ, ಮತ್ತು ಪಾರ್ಟಿ ಯಾವಾಗ ಕೊಡಿಸ್ತೀನಿ ನೋಡು.
ಹ್ಞೂಪಾ ದೋಸ್ತ, ಅದಕ್ಕೆ ಊರಿಗೆ ಬರಾತೀನಿ. ಇನ್ವಿಟೇಷನ್ ಕಾರ್ಡ್ ಕೊಟ್ಟಂಗೂ ಆಕತಿ, ಹಂಗೆ ಫ್ರೆಂಡ್ಸಿಗೆಲ್ಲ ಪಾರ್ಟಿ ಕೊಡೋದು ಆಗುತ್ತೆ.
ಬೆಂಕಿ ಆತು ನೋಡು ದೋಸ್ತ, ಮತ್ತು ಲೊಕೇಶನ್ ಎಲ್ಲಿ ಹೇಳು.
ನಮ್ಮ ಪರ್ಶುಗೂ ಮಂಜುಗೂ ಹೇಳೇನಿ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಮಾಮೂಲಿ ಅಡ್ಡಕ್ಕೆ ಬಂದ್ಬಿಡು.
ಆಯ್ತು ತಗೋ ದೋಸ್ತ, ಹಂಗೆ ಮಾಡೋಣಂತ. ನಾಳೆ ಅಲ್ಲೇ ಮಾಮೂಲಿ ಅಡ್ಡದ ಸಿಗ್ತಾನೆ, ಬಾಯ್.
ಬಾಯ್ಲೆ.
ಉಶ್ಯಪ್ಪ, ಒಂದು ಕೆಲಸ ಮಾಡ್ತೀನಿ, ಬೆಳಿಗ್ಗೆ ಬೇಗ ಎಚ್ಚರಾಗಲ್ಲ, ಅಲಾರಾಮ್ ಇಟ್ಟು ಮಲ್ಕೊಂಡ್ರೆ ಬೇಗ ಎಚ್ಚರಾಕೈತಿ. ಹ್ಞೂ, ಬೇಗ ಮಕ್ಕೊಳ್ಳೋಣ. ಯವ್ವ, ನಾವು ಬರ್ತೀನಿ, ನಾಷ್ಟ ಅಲ್ಲೇ ಮಾಡ್ತಾನೆ ತಗೋ. ನಾವು ನೋಡಿದ್ರೆ ಪಾರ್ಟಿ ಹೊಂಟೇವಿ, ಈ Helmet ತೊಗೊಂಡು ಮಾಡಿ ಬ್ಯಾಡ ಬಿಡ.
ಉಣ ಉಣ ಹನ್ನೊಂದು ಗಂಟೆ ಆತು ತೋರ್ಸು, ಹತ್ತು ಗಂಟೆಗೆ ಬರಕ್ಕೆ ಹೇಳ್ಯಾರ, ಇನ್ನೂ ಪತ್ತೆ ಇಲ್ಲ ನೋಡಿ ಇವ್ರು.
ಹೌದು ಮಂಜು, ಐದು ಕುರ್ಕುರೆ ಖಾಲಿ ಆದ್ರು ಇನ್ನೂ ಬರಾಕ್ತಾ ಇರಲಿಲ್ಲ ಅವ್ರು. ಏನ್ ಮಾಡ್ಬೇಕು ಅವ್ರಿಗೆ?
ಹೊಗ್ಗ ಮಾರಾಯ, ಬರೀ ತಿನ್ನೋದ್ರ ಬಗ್ಗೆ ಯೋಚನೆ ನೋಡಿ ನಿಂದು.
ಏ ಹಿಂಗಂದ್ರ ನೋಡ ಮತ್ತ ನಾ ಹೊಳ್ಳಿ ಹೋಗ್ಬಿಡ್ತಾನೆ ಎದ್ದು.
ಯಪ್ಪ ತಿನ್ನು ಮಾರಾಯ, ನಿನಗೆ ಯಾರು ಬೇಡ ಅಂತಾರ. ಏ ಶಂಕರ್ ಬಂದ ಬಿಟ್ಟು ನೋಡ್ದ.
ಬಾ.
ಏ ಹಾಯ್.
ಎಷ್ಟೊತ್ತು ಮಾರ್ರೆ, ಹತ್ತು ಗಂಟೆಯಿಂದ ಕಾಯಕುಂತೇವಿ.
ಏ ಮರೆ, ಮನ್ಯಾಗ ಸ್ವಲ್ಪ ಕೆಲ್ಸ ಇತ್ತ, ಅದ್ರ ಸಂಬಂಧ ಲೇಟ್ ಆತ.
ಬಾ ಬಾ ಕುಂದ್ರ ಬಾ,
ಅಂದಂಗ ಎಲ್ಲದ ನಮ್ಮ ಮದ್ವಿ ಗಂಡೆ
ನೀ ಕುಂದ್ರ ಬಾ ಹೇಳ್ತೀನಿ. ಹತ್ತು ಗಂಟೆಗೆ ಫೋನ್ ಮಾಡೇನಿ, ನೀನ್ ಬರಕತ್ತಾನಂತ.
ಬಂದ್ ನೋಡಪ್ಪ ಮದಮಗ. ಅಲ್ಲಿ ಹತ್ತು ಗಂಟೆಗೆ ಹೇಳಿ ಹನ್ನೊಂದು ಗಂಟೆ ಆತ, ಇನ್ನೂ ಮಠ ಪತ್ತೆ ಇಲ್ಲ ನೀನು.
ಇಲ್ಲಿ ಮದ್ವಿ ಕಾರ್ಡ್ ಕೊಡೋದಿತ್ತು, ಹಂಗಾಗಿ ಲೇಟ್ ಆತ.
ಮಾವ ಚಿಪ್ಸ್ ಅಂತೀಯ?
ಬರೇ ತಿನ್ನೋದ ಆತಲ್ಲ ಒಮ್ಮರ. ಅಣ್ಣ ನಾಕ್ಸ
ಏನಪ್ಪಾ ಹೆಂಗ್ ನಡ್ದೈತಿ ತಯಾರಿ ಮದ್ವಿದ?
ಹಾ, ಮದುವೆ ಏನತ್ಲೆ ನಂಗೆ ಒಂದು ಕವನ ನೆನಪಾತ್ ನೋಡು. ಹೊಸದಾಗಿ ಲಗ್ನ ಆದ ಹುಡುಗ ಗರ್ಜಿಸೋ ಹುಲಿ.
ವಾ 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 ವಾ.
ಹೊಸದಾಗಿ ಲಗ್ನ ಆದ ಹುಡುಗ ಗರ್ಜಿಸೋ ಹುಲಿ, ಲಗ್ನ ಆದ ಮ್ಯಾಗ ಹೆಂಡತಿ ಕೈಯಾಗ ಮಾತಿಲ್ಲದ ಇಲಿ ಇಲಿ ಇಲಿ.
ಹಾ
ಇನ್ನೂ ಬಿಟ್ಟಿಲ್ಲ ಏನ್ ಕವನ ಹೇಳೋದು?
ಯಪ್ಪ, ಇವ ದಿನ ಸಾವಿರ ಕವನ ಹೇಳಿ ಹೇಳಿ ನಮ್ ಜೀವ ತಿನ್ನಾಕದಾನ ಇಲ್ಲಿ. ಮೊನ್ನೆ ಇವನ್ ಕವನ ಕೇಳಿ ನಮ್ ಪರ್ಸು ಅದಾನಲ್ಲ, ಹುಣ್ಸಿ ಗಿಡಕ್ಕೆ ಹೋಗಿ ಊರ್ಲ ಕೇಳಾಕತ್ತದ.
ಹೌದಾ, ಮತ್ತೇನಾತ?
ಈ ಆನಿ ಮರಿ ವಜ್ಜಿಗೆ ಆ ಮರ ಎಲ್ಲಿ ತಡಿಬೇಕು ಮಾರಾಯ? ಹರಿ ಅಲ್ಲ, ಮರನ ಉಳಿ ಬಿದ್ದೈತಿ.
ಅದ್ನೇನ್ ಮಾಡ್ತಿರ್ಲಿ ಮರ, ಚಿಪ್ಸ್ ತಿನ್ರಲಿ.
ಹೋಗ ಮಾರಾಯ. ರೈಟ್.
ಮತ್ತೆ ಹೆಂಗ್ ನಡ್ದಪ್ಪ ನಿನ್ ಸಂಸಾರ?
ಏ ಅದಕ್ಕೂ ಒಂದು ಬರ್ದಿಟ್ಟನು ಮಾರಾಯ. ಮನ್ಯಾಗಿದ್ದಾಗೆಲ್ಲ ನನ್ನ ಹೆಂಡತಿ ಭಾಳ ಚಂದ ಅದಾಳ ಅಂತಂದ್ರ ಸಾಕು, ರೀ ಚಾ ಮಾಡ್ಲ್ಯಾ ತಲಿ ಒತ್ಲ್ಯಾ ಅಂತಾಳ. ಹೇಳಿದ್ದೇನಾರ ಸುಳ್ಳು ಅಂತ ಗೊತ್ತಾತು, ಮನಿಗ್ ಬಾ ಐತಿ ಇವತ್ ನಿನಗ ಮಾರಿ ಹಬ್ಬ ಅಂತ ಹೆದರ್ಸ್ತಾಳು ಓ ಮಾರಾಯ. ಹಿಂಗ್ ಹೊಂಟಾತ್ ನೋಡ್ ನನ್ ಸಂಸಾರ.
ವರ್ಷ ತಿನ್ನೋದ್ ಕಮ್ಮಿ ಮಾಡ್ಲೆ.
ಎಲ್ಲಾರು ಬದುಕಾಕ್ ತಿಂದ್ರ ನಾ ತಿನ್ನೋದಕ್ಕೋಸ್ಕರ ಬದುಕೇನಿ.
ಯಪ್ಪ ಬಿಟ್ರ ನಮ್ಮ ನಾಲ್ಕು ಮಂದಿ ತಿಂತ ನೀವ. ನಡ್ರಿಪ್ಪ, ಟೈಮ್ ಆತ.
ಯಪ್ಪ, ಇಲ್ಲೇ ಟೈಮ್ ಪಾಸ್ ಮಾಡ್ತಿರೋ ಏನ್ ಪಾರ್ಟಿ ಹೋಗೋ ವಿಚಾರ ಐತೋ?
ದೋಸ್ತ, ಬ್ಯಾಗ್ನಾಗ ಎಲ್ಲಾ ರೆಡಿ ಐತಿ, ನಡ್ರಿ ಹೋಗಣ.
ಎಲ್ಲಿ ಹೋಮರೆ ಪಾರ್ಟಿ ಮಾಡೋ ಜಾಗ?
ದೋಸ್ತ, ಊರಾಗ ಎಲ್ಲೂ ಬೇಡ, ಈಗಾರ ನನ್ ಮದ್ವಿ ಫಿಕ್ಸ್ ಆಗೈತಿ. ಏನಿದ್ರು ಊರ್ ಹೊರಗ್ ನೋಡೋಣ,
ಸರಿ ಹಂಗಂದ್ರ ಹಂಗ ಮಾಡೋಣಂತ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ನಡ್ರಿ ಹೋಗೋಣ.
ನಡಿ.
ಇವೇನ್ಲೇ ಮರ ಹಿಂದ್ ಕುಂದ್ಕೊಂಡ್ Helmet ಹಾಕೋಣ.
ನಿನಗೇನು ತ್ರಾಸ ಆತು ಮರಯ್ಯ? ನನ್ನ Helmet ನನ್ನ ಜೀವನ. Helmet ಇಲ್ದನ ನಾ ಗಾಡಿ ಹತ್ತಂಗಿಲ್ಲ. ಆಮೇಲೆ ನೀವು ಕುಡಿದ ಮೇಲೆ ಹೆಂಗ್ ಓಡಿಸ್ತೀರಂತ ಯಾವನಿಗೆ ಗೊತ್ತೈತಿ?
ಯಪ್ಪ, ಹೆಂಗಾರ ಬರ್ಲಿ ಬಿಡ್ಲಿ ಅವ, ಬಿಟ್ರಿ ಇಲ್ಲೇ ನಾ ಕವನ ಹೇಳಕ್ ಸ್ಟಾರ್ಟ್ ಮಾಡ್ತಾನ, ನಡ್ರಿ ಹೋಗೋಣ.
ಸಿದ್ಧ, ನೀರ್ ಹಾಕ್ಯಲೇ Helmet.
ನನ್ ಹೇರ್ ಸ್ಟೈಲ್ ಹಾಳಾಕ ಶಂಕರ, ನೀನ ಹಾಕೊಂಬಿಡು.
ಏ ಹೆಚ್ಚಿಂದಾತಪ್ಪ ತಂಬ, ನಾನು ಹಾಕ್ಯಂತಾನಿ.
ಈ ಹಾಫ್ ಸುಳಿ ಮಗ ಸಿದ್ದ ಹೇರ್ ಸ್ಟೈಲ್ ಹಾಳಕತ್ತಿ ಅಂತೇಳಿ Helmet ನಿನ್ ಕೈಯ ಕೊಟ್ಟ ನೋಡು.
ಇರ್ಲಿ ಬಾರ ದೋಸ್ತ, ಅವರಿಬ್ರು ಎಡವಟ್ಟು, ನಾವಿಬ್ರು Helmet.
ಹಂಗಾದ್ರೆ ಸಿದ್ದಗ್ ಮಾತ್ರ ಸೈಡ್ ಕೊಡ್ಬೇಡ, ಹೊಳಿ ಚಕ್ಕಡಿ.
ಹಾ ಹಾ, ಈಗ ಹೆಂಗ್ ಹೋಕತ್ ನೋಡ ನನ್ನ ಗಾಡಿ.
ಶಂಕರ್ ಮುಂದೆ ಹೋದಿಲ್ಲ ಅವ, ಹೋಗಿಲ್ಲ ಸೈಡ್ ಹೋಗಿಲ್ಲ ಅವನ್ನ. ಹೊಡಿ ಹೊಡಿ ಸೈಡ್ ಹೋಗಿ.
ಶಂಕರ, ನೀ ಗಾಡಿ ಹೊಡೆ ಹೊರ್ತಕ್ಕ ಹಿಂದ ಸಿದ್ದನ ಗಾಡಿನ ಕಾಣವಲ್ದು.
ಏ ಬರ್ತಾರ ಬರ, ಅವರೆಲ್ಲ ಹೋಗ್ತಾರ, ನಾವು ಮುಂದೆ ಹೋಗೋಣ ಮೊದ್ಲ.
ಹಾ, ಹೊಡಿ ಹೊಡಿ ಗಾಡಿ ಹೊಡಿ, ಪಾರ್ಟಿ ಮಾಡಕ್ ಜಾಗ ನೋಡ ನಡಿ. ಆ ಮಬ್ ನನ್ನ ಮಕ್ಳು ಇನ್ನೂ ಎಲ್ಲದ್ರ ಏನ? ಶಂಕರ, ಇಲ್ಲೇ ತರಬ್ಲೆ, ಇಲ್ಲೇ ತರಬ್ಲೆ. ಈ ಜಾಗ ನೋಡಿ ಏಮೋ ಹೆಂಗೈತಿ?
ಹಂಗಂತೀಯ, ಇಳಿ ನೋಡೋಣ.
ಇಲ್ಲೇ ಮಸ್ತ್ ಐತಿ ಪ್ಲೇಸ್, ಹೋಗೋ ನಡಿ.
ಸರಿ ಹೋಗೋಣ, ಅವರೇ ಇಲ್ಲ ಅವರು ಬರ್ಲಿ ತಡಿ, ಹೋಗೋಣಂತೆ.
ಅವ್ರ ಆಮೇಲೆ ಬರ್ತಾರ, ನಾವು ಹೋಗೋ ನಡಿ ಮುಂದೆ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಏ ಸುಮ್ ನಡಿಲಿ ಏ ಮರಿಯ. ಏ ಅವ್ರು ಇನ್ನೂ ಎಲ್ಲದಾರೇನ, ಬಾ ಹೋಗೋಣ ನಾವು.
ಎಷ್ಟೊತ್ತಿಗೆ ಯಾಕೆ ಬರ್ಲಿ ಬಾ, ನಾ ಹೋಗಿ ಕುತ್ಕೋಣ.
ಏ ನಮ್ಕಿಂತ ಮುಂಚೆ ಬಂದಾರಲ್ಲ ಇವ್ರು.
ಏ ಹೌದಲ್ಲ, ಕೇಳ ನಡಿ.
ಬಾ ಕೇಳೋಣಂತ. ಲೇ ನಮ್ಕಿಂತ ಹಿಂದಿದ್ದಿದ್ದಿಲ್ಲ ನೀವು, ಅದ ಹೆಂಗ್ ಬಂದ್ರಿಲೇ ಇಲ್ಲಿಗೆ?
ನಾವಿಲ್ಲೇ ಶಾರ್ಟ್ಕಟ್ನಾಗ ಬಂದ್ವಿ.
ಅಲ್ರೋ, ಗಾಡಿ ಇಟ್ಟು ಬಂದ್ರಿ ಮತ್ತೆ?
ಅಲ್ಲೇ ಇಟ್ಟು ಬಂದೇವಿ.
ಯಪ್ಪ, ಅವ್ರು ಹೆಂಗಾರ ಬಂದಾರಲ್ಲ, ಕುತ್ಕೊಂಡ ನಡ್ರಿ ಮರ.
ಏ ಬನ್ರ ಹೋಗೋಣ ಬರ.
ಇನ್ನು ಎಷ್ಟೊತ್ತಾಗತ್ತೆ ಏನ.
ಪರ್ಸು, ಅಲ್ಲಿ ಯಾಕೆ ನಿಂತಿ, ಬಾ. ಇಲ್ಲೇ ಕುತ್ಕೊಂಡ ಬರ್ರಿ ಉಪ್ಪ, ಇನ್ನೂ ಎಷ್ಟು ದೂರ ಹೋಗ್ತೀರಿ? ಕುತ್ಕರಿ ಕುತ್ಕರಿ, ಇಲ್ಲೇ ಕುತ್ಕರಿ.
ಕೂತ್ಕೊಳ್ರಿ ಲೇಪ, ನಿಮ್ಗೇನು ಸೋಫಾ ಹಾಕಿಸ್ಬೇಕನ?
ಜಲ್ದಿ ಬ್ಯಾಗ್ ತೆಗೀರು, ತಡ್ಕಣಕ್ ಆಗವಲ್ದು.
ನಾ ಒಂಚೂರು ರೆಸಸ್ಗೆ ಹೋಗಿ ಬರ್ತೀನಿ.
ರೀ ಇದ ಆತ ಲೇಪ ನಿಂದ, ಎದ್ದು ಹೋಗತ್ತಾಗ. ಮಂಜ, ನೀ ಬ್ಯಾಗ್ ಓಪನ್ ಮಾಡಲಿ.
ಶಂಕರ, ಸಿದ್ದು ಹೋಗಿ ಎಷ್ಟೊತ್ತಾತು, ಕರ್ಕಂದ್ರ ಹೋಗವನ.
ಹೌದಲ್ಲಿ, ತಡಿ ಒಂದು ನಿಮಿಷ ಹೋಗಿ ಬರ್ತಾನಂತ. ಒಂದ್ ರಿಸರ್ಚ್ ಮಾಡಕ್ ಇಷ್ಟೊತ್ತು ಬೇಕಾ? ಸಿದ್ದು ಎಲ್ಲಿದೆಯಲೇ? ಸಿದ್ಧ, ಏ ನಕಲಿ ಮಾಡಕ್ ಹೋಗ್ಬೇಡ ನೀನು. ಸಿದ್ಧ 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 ಎಲ್ಲೋದ್ನಪ್ಪ ಇವನು? ಸಿದ್ಧ, ಏ ಸಿದ್ಧ, ಏ ಸಿದ್ಧ, ಏ ಸಿದ್ಧ, ಏ ಸಿದ್ಧ, ಏ ಸಿದ್ಧ, ಏ ಸಿದ್ಧ, ಸಿದ್ಧ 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 ಮಂಜು ಮಂಜು, ಸಿದ್ಧ ಇಲ್ಲಿ ಕಾಣೋಲ್ಲ, ಬಾ ಹುಡ್ಕಣ.
ಏನ್ ಹೇಳಕತ್ತೀನಿ ನೀನು? ಹುಡ್ಕ ನಡಿ.
ಸಿದ್ಧ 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 ಸಿದ್ಧ
ಸಿದ್ಧ ಎಲ್ಲಿ ಹೋದ ಮಾರಾಯ? ಸಿದ್ಧ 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 ಎಲ್ಲೋ ಸಿದ್ಧ?
ಏ ನಂಗೂ ಸಿಗ್ತಾ ಇಲ್ಲ ಕಣಲ್ಲಿ. ಒಂದ್ ಕೆಲಸ ಮಾಡು, ನೀ ಈ ಕಡೆ ಹೋಗಿ ಹುಡುಕು, ಹಿಂಗ್ ಹೋಗಿರ್ತಾನೆ. ಸರಿ ಹೋಗು. ಆಯ್ತು.
ಸಿದ್ಧ ಎಲ್ಲಿದೆಯೋ? ನಾ ಕೂಗೋದ್ ಕೇಳ್ತೈತೆ. ಸಿದ್ಧ ಸಿದ್ಧ ಸಿದ್ಧಲೇ ಸಿದ್ಧಲೇ.
ಥೂ, ಎಲ್ಲಿ ಹೋದ್ನಲ್ಲಿ ಏಪ ಇವ?
ಶಂಕರ ಸಿಕ್ನಲ್ಲಿ ಸಿದ್ಧ?
ಏ ಇಲ್ಲ, ನಿಂಗೆ ಸಿಕ್ನ?
ನಂಗೂ ಕಾಣ್ಲಿಲ್ಲ.
ಮತ್ ಮತ್ತೆ ಪರಿಶಾಲಿ ಅದನ
ವರ್ಷನ ಅಲ್ಲೇ ಕುಂತಿದ್ದ.
ಬಾ ಹೋಗ ನಲ್ಗೆ. ಹೇ ಎಲ್ಲದನ್ಲೆ ಪರ್ಶು?
ಹಾಗೇ ಇಲ್ಲೇ ಐತ್ನಲ್ಲ ಅವ.
ಏನ್ಲೇ ಇದು? ಸಿದ್ದನೇ ಇಲ್ಲ, ಪರ್ಶುನೇ ಇಲ್ಲ. ಒಂದ್ ಕೆಲಸ ಮಾಡು, ನೀ ಹೋಗಿ ಪರ್ಶನ್ ಹುಡ್ಕೊಂಬಾ, ನಾ ಸಿದ್ದನ ಹುಡ್ಕೊಂಬರ್ತೇನೆ.
ಹ್ಮ್ ಸರಿ ತುಗ. ಇವ್ರವ್ರ ಪಾರ್ಟಿಗಂತ ಕರ್ಕೊಂಬಂದಾರ, ಹುಡುಕ್ಯಾಡ್ಸಿ ಹುಡುಕ್ಯಾಡ್ಸಿ ಕೊಲ್ಲಕಂತಾರ. ಇವ ಎಲ್ಲಿ ಹೋದ ನನ್ನ ಪರಿಚಯ? ಎಲ್ಲಿ ಹೋದಿವ ಮಾರಾಯ? ಪರ್ಸು ಎಲ್ಲಿದೀವ? ನಾ ಕೂಗೋದ್ ಕೇಳಾಕಂದಿಲ್ಲ ಮಾರಾಯ ನಿನಗ. ಪರ್ಸು ಪರ್ಸು ಎಲ್ಲಿ ಹೋದ ಮಾರಾಯ?
ಹೇ ಸಿಕ್ನ ಪರ್ಶು?
ಈ ಎಲ್ಲಿ ಶಂಕರ?
ನಂಗೂ ಸಿದ್ದನು ಸಿಗ್ಲಿಲ್ಲ.
ದೋಸ್ತ, ಇಲ್ಲಿ ಏನೋ ನಡಾಕತ್ತೈತ್ಲಿ.
ಕರೇನ, ನಮ್ಗೆ ಗೊತ್ತಿಲ್ದಂಗೆ ಏನೋ ನಡಕತೈತಿಲ್ಲಿ. ಮೊದ್ಲು ಜಾಗ ಕಾಲ ಮೇಡ ನಡಿ.
ಹಾ ಬಾ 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 ಬಾ,
ಹತ್ತಲಿ ಗಾಡಿ.
ಜಲ್ದಿ ಬಿಡು ಜಲ್ದಿ ಬಿಡು.
ನೀ ಗಾಡಿ ಹೊಡೆ ಹೊರ್ತಕ್ಕ ಹಿಂದ ಸಿದ್ದನ ಗಾಡಿನ ಕಾಣವಲ್ದು.
ಏ ಬರ್ತಾರ ಬರ, ಅವರೆಲ್ಲ ಹೋಗ್ತಾರ.
ಹಲೋ, ಹೇಳು ಬೇಬಿ. ಹಾಂ, ಈಗ ಇಲ್ಲೇ ಹೋಗ್ತಿದ್ದೆ, ಬೈಕಲ್ಲಿದ್ದೀನಿ. ಆಮೇಲೆ ಕಾಲ್ ಮಾಡ್ತೀನಿ. ಸರಿ, ಆಮೇಲೆ ಕಾಲ್ ಮಾಡ್ತೀನಿ. ನಿಜ, ಆಮೇಲೆ ಕಾಲ್ ಮಾಡ್ತೀನಿ.
ಏ ಸಿದ್ಧ, ಲಾರಿ ಲಾರಿ ಲಾರಿ. ಏ ಹಿಂಗಂದ್ರ ನೋಡ ಮತ್ತ ನಾ ಹೊಳ್ಳಿ ಹೋಗ್ಬಿಡ್ತೇನೆ ಎದ್ದು.
ಯಪ್ಪ ತಿನ್ನು ಮರ, ನಿನಗೆ ಯಾರು ಬೇಡ ಅಂತಾರ.
ದೋಸ್ತ, ಊರಾಗ ಎಲ್ಲೂ ಬೇಡ. ಈಗಾರ ನನ್ನ ಮದ್ವಿ ಫಿಕ್ಸ್ ಆಗೈತಿ. ಏನಿದ್ರು ಊರ್ ಹೊರಗೆ ನೋಡೋಣ.
ಇದು ನೀರ್ ಹಾಕೋರು Helmet.
ಹೇರ್ ಸ್ಟೈಲ್ ಹಾಳಾಕ ಶಂಕರ, ನೀನ ಹಾಕೊಂಬಿಡ.
ಏ ಹೆಚ್ಚಿಂದಾತಪ್ಪ ತಂಬ, ನಾನು ಹಾಕ್ಯಂತೇನೆ.
ಸಿದ್ಧ ಸಿದ್ಧ ಕನಸ. ಅಯ್ಯೋ ಶರ್ಟ್.
ಅಮ್ಮ ಹೋಗಿ ಬರ್ತೇನಿ.
ಪ್ರತಿಯೊಬ್ಬರ ಜೀವನದಲ್ಲೂ ಹಾಗೆ. ಇದೇ ಥರ ಮುಂದೆ ಆಗೋ ಅನಾಹುತಗಳ ಬಗ್ಗೆ ದೇವರು ಒಂದಿಲ್ಲ ಒಂದು ರೀತಿ ಎಚ್ಚರಿಸುತ್ತಾನೇ ಇರುತ್ತಾನೆ. ನಮ್ಮ ಒಂದು ಕ್ಷಣದ ತಪ್ಪು ನಿರ್ಧಾರದಿಂದ ನಮ್ಮ ಜೀವವನ್ನೇ ಕಳ್ಕೋಬೋದು. ಜೀವನ ನಮಗಷ್ಟೇ ಅಲ್ಲ, ನಮಗಾಗಿ ಮನೆಯಲ್ಲಿ ಕಾಯ್ತಿರುವ ನಮ್ಮ ಕುಟುಂಬಕ್ಕೂ ಸೀಮಿತ. ಸೊ Helmet ಧರಿಸಿ ವಾಹನ ಚಲಾಯಿಸಿ. ಹಾಗೆ ನಮ್ಮ ಈ ಕಿರು ಸಂದೇಶ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲರಿಗೂ ಧನ್ಯವಾದ.